ಬ್ಯಾಕ್ಟೀರಿಯಾ ಟಾಸ್ಕ್ನ ಮುಗಿಸ್ಕೊಂಡು ವಿನಯ್ ಅವರ ಟೀಮು ವಿನ್ ಆಗುತ್ತೆ. ಆಮೇಲೆ ಪ್ರತಾಪ್ ಅವ್ರ ಟೀಮ್ ಸೋಲುತ್ತೆ ಅಂತ ಹೇಳ್ಬೋದು. ಆಮೇಲೆ ಮಧ್ಯಾಹ್ನ ಆಗುತ್ತೆ, ಎಲ್ಲ ಅಕ್ಕಿ ಎಲ್ಲ ಕಮ್ಮಿ ಇರುತ್ತೆ, ಊಟ ಮಾಡಬೇಕಲ್ವ. ಆವಾಗ ಪ್ರತಾಪ್ ಅವರು ನಾನು ರಾಗಿ ಮುದ್ದೆ ಮಾಡ್ತೀನಿ ಅಂತ ಹೇಳ್ಕೊಂಡು ಕೂತ್ಕೋತಾರೆ. ಆಮೇಲೆ ಕೆಲವು ಜನ ಹೇಳ್ತಾರೆ, ಇಲ್ಲ ರಾಗಿ ಮುದ್ದೆ ನಾವೆಲ್ಲ ತಿನ್ನಲ್ಲ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಇಲ್ಲ ನಾನು ಮಾಡೇ ಮಾಡ್ತೀನಂತ ರಾಗಿ ಮುದ್ದೆನ ಮಾಡೋಕ್ಕೆ ರೆಡಿ ಮಾಡ್ತಾರೆ. ಇಲ್ಲ ಮೈಕಲ್ ಅವರು ಕಾರ್ತಿಕ್ ಅವರು ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಇನ್ನು ಅಮೃತ್ ಅವರು ನಿಂತ್ಕೊಂಡು ಮಾಡ್ತಾಯಿದ್ದಾರೆ. ಎಂದೂ ರಾಗಿ ಮುದ್ದೆನೇ ತಿಂದಿಲ್ಲ ಅನ್ನೋ ಥರ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ. ನಾವು ಯಾರೂ ತಿನ್ನಲ್ಲ ರಾಗಿ ಮುದ್ದೆ ಅಂತ ಕೆಲವು ಜನ ಹೇಳ್ತಾರೆ. ಬಟ್ ಮೆಜಾರಿಟಿ ಇಲ್ಲ, ಮಾಡು ಮಾಡು ರಾಗಿ ಮುದ್ದೆ ಅಂತ ಪ್ರತಾಪ್ಗೆ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು ನೀವು, ಪ್ರತಾಪ್ ಅವರು ರಾಗಿ ಮುದ್ದೆನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮನೆಯಲ್ಲಿ ರಾಗಿ ಮುದ್ದೆನ ಮಾಡಿರೋದು ಇದು ಫಸ್ಟ್ ಟೈಮ್ ಪ್ರತಾಪ್ ರೆಕಾರ್ಡ್ ಅಂತಲೇ ಹೇಳ್ಬೋದು. ಸೀಸನ್ ಒನ್ನಿಂದ ಇಲ್ಲಿವರೆಗೂ ರಾಗಿ ಮುದ್ದೆ ಯಾರೂ ಮಾಡಿಲ್ಲ, ಪ್ರತಾಪ್ ಮಾಡಿ ತೋರಿಸಿದ್ದಾರೆ. ತುಂಬ ತುಂಬ ಖುಷಿಯಾದರು ಮನೆಯವರೆಲ್ಲ. ಇದು ಸಖತ್ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಇತಿಹ ಮೊದಲ.